ಸುಗಮ ಬಸ್ ಇದೆ. ನಮ್ಮ ಓಲೋ ಬಸ್ ಕೂಡ ಅಲ್ಲೇ ಇದೆ. 15 time Sringeri, Sringeri Hassan. Sharada Peetha, Sringeri bus stand. ಇದೇ ಬಸ್ಸಲ್ಲೇ ಬಂದಿದ್ದು. ಬೋರ್ಡ್ ಚೇಂಜ್ ಮಾಡ್ತವ್ರೆ. ರಿಟರ್ನ್ Bengaluru ಹೋಗುತ್ತಿದ್ದು. ಚಿಕ್ಕಮಗಳೂರು ಡಿಪೋದಿದು. ಶೃಂಗೇರಿ Bengaluru. ಊಟ ಮಾಡಿಕೊಂಡು ಹೊರಡುತ್ತೆ. ನಂಗೆ ಗೊತ್ತಿರಂಗೆ 1.5 ಇಲ್ಲ 2 ಗಂಟೆ ಗಾಡಿ ಇರಬೇಕಿದು. ಶೃಂಗೇರಿ Bengaluru ಈಗ ತಾನೇ ಬಂದಿದ್ದು. Sringeri to Hassan bus. Sringeri, Jayapura, Balehonnur, Aldur, Chikkamagaluru, Belur, Hassan. Hassan first depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಈಗ ಹೊರಡುತ್ತದು. 9:45 ಬಸ್ ಇದೆ ಇದ್ದಿದ್ದು. ಚಿಕ್ಕಮಗಳೂರಿಂದ ನೀವೇನಾದರೂ ಶೃಂಗೇರಿ ಬರ್ತೀರ 9:45 ಬಸ್ ಇದೆ. ಇದು ಬಿಟ್ಟರೆ 10:30 ಬಸ್ ಇದೆ. ಬಸ್ಸು ಸಖತ್ತಾಗಿ ಓಡಿಸ್ಕೊಂಬಂದರು ಇವರು ಆನ್ ಟೈಮಲ್ಲಿ. ಶಿವಮೊಗ್ಗದಿಂದ ಬಂದೆ ನೋಡಿ ಶೃಂಗೇರಿ ಬಸ್. ಇನ್ನು ಸೇಮ್ ಅದೇ ಓಲ್ಡ್ ವೈಬ್ಸ್, ಅದೇ ಬಸ್ ಸ್ಟ್ಯಾಂಡೇ, ಏನೂ ಡೆವಲಪ್ಮೆಂಟ್ ಇಲ್ಲ. Shivamogga, Sringeri, NR Pura, Koppa, Hariharapura, sorry Hariharapura, Koppa, NR Pura, Shivamogga. Shivamogga bus private. ನಾ ಇಲ್ಲಿ ಯಾವುದಪ್ಪ, KKB ಇದು ಬಸ್ಸು. ಬಾಳೆಹೊನ್ನೂರು ಮಾಳಿಗನಾಡು ಅಂತ ಹಾಕಿದ್ದಾರೆ. ಕೊಟ್ಟಿಗೆಹಾರ ಹೋಗುತ್ತೆ ನೋಡಿ ಇದು. ಬಾಳೆಹೊನ್ನೂರಿಂದ ರೈಟು ಶೃಂಗೇರಿ, ಜೈಪುರ, ಬಾಳೆಹೊನ್ನೂರು, ಕೊಟ್ಟಿಗೆಹಾರ, ಮಾಳಿಗನಾಡು, KKB, Annapoorneshwari. Shivamogga bus ಇದೆ ನೋಡಿ ಇದು. ಇದು ಇನ್ನೊಂದು ರೂಟ್ ಇದು, ಕಮ್ಮರಡಿ ತೀರ್ಥಹಳ್ಳಿ ರೂಟಲ್ಲಿ ಶಿವಮೊಗ್ಗ. ಅದು ನಿಮಗೆ ಹರಿಹರಪುರ ರೂಟ್, ಹರಿಹರಪುರ NR Pura route. ಇದು ಬಂದ್ಬಿಟ್ಟು Thirthahalli route, Kammaradi Thirthahalli route, Shivamogga. Government bus ಇದೆ, ಮಿನಿ ಬಸ್ಸು. ಏನು ಉಡುಪಿಗ ಆಗುಂಬೆ ರೂಟು.
ಎಸ್, ಶೃಂಗೇರಿ ಉಡುಪಿ ಗಾಡಿ ಆಗುಂಬೆ ರೂಟಲ್ಲಿ ಹೋಗುತ್ತಿದ್ದು. ಶೃಂಗೇರಿ, ಆಗುಂಬೆ, ಕಾರ್ಕಳ, ಹೆಬ್ರಿ, ಉಡುಪಿ. ಕಾರ್ಕಳ ಅಲ್ಲ, ಸಾರಿ, ಹೆಬ್ರಿ ಉಡುಪಿ, ಕಾರ್ಕಳ ಅಲ್ಲ. ಇಲ್ಲಿಂದ ಹಾಫ್ ಆನ್ ಅವರ್ ಏನೋ ಇರುತ್ತೆ ಆಗುಂಬೆ. ಅಲ್ಲಿಂದ ನಿಮಗೆ Hairpin Bends ಗೊತ್ತಲ್ಲ, ಆಗುಂಬೆ ಘಾಟು, ಅದು ಡೌನ್ ಹಿಲ್ಲು. ಅದಾದಮೇಲೆ ಸೀದಾ ನಿಮಗೆ ಸಿಗೋದೇ ಹೆಬ್ರಿ. ಹೆಬ್ರಿಯಿಂದ ಉಡುಪಿ, ಮಣಿಪಾಲ್, ಉಡುಪಿ, ಶೃಂಗೇರಿ ಉಡುಪಿ. ಟೈಮ್ ಬಂದ್ಬಿಟ್ಟು 1:10. ರಿಸರ್ವೇಷನ್ ಇದ್ದು ಮುಂಚೆ ಇದು ಉಡುಪಿ ಶಿವಮೊಗ್ಗ, ಉಡುಪಿ ಶೃಂಗೇರಿ ಅಲ್ಲ, ಈಗಿಲ್ಲ. ಕಿಗ್ಗಾ ಬಸ್ಸು, ಶೃಂಗೇರಿ ಕಿಗ್ಗಾ. ಫುಲ್ ಆಗಿಬಿಟ್ಟಿದೆ ಬಸ್ಸಂತೂ ಉಡುಪಿದು. ಇನ್ನೊಂದು ಯಾವುದೋ ಬಂತು, SKMN Sringeri ಅಂತ ಇದೆ ಬೋರ್ಡು, ಎಲ್ಲಿಂದ ಬಂದಿದೆ ಗೊತ್ತಿಲ್ಲ. NR Pura, Koppa, Hariharapura, ಏನು ಶಿವಮೊಗ್ಗ ಬಸ್ಸೇನಾ? ಟೈಮ್ ಟೇಬಲ್ ಹಾಕಿದ್ದಾರೆ ನೋಡಿ. Navadurga bus service Sringeri to Mangaluru ರಾತ್ರಿ 11:50ಕ್ಕಿದೆ. ಇದು ನೀವು ರೆಡ್ ಬಸ್ಸಲ್ಲೂ ಸಿಗುತ್ತೆ ಈ ಬಸ್ದು time table. Via Karkala, Nitte, Belman, Padubidri, Mulki, Surathkal, Mangaluru service. ಮಂಗಳೂರಿಂದ ಬೆಳಗ್ಗೆ 6:10ಕ್ಕಿದೆ, 9:30ಕ್ಕೆ ಶೃಂಗೇರಿಗೆ ಬರುತ್ತೆ ನವದುರ್ಗ ಬಸ್. ಎಲ್ಲ ಟೈಮ್ ಟೇಬಲ್ ಹಾಕಿದ್ದಾರೆ ಇಲ್ಲಿ. ಶೃಂಗೇರಿಯಿಂದ ವಿವಿಧ ಸ್ಥಳಗಳಿಗೆ ಹೊರಡುವ ಬಸ್ಗಳ ಮಾಹಿತಿ. ಸ್ಕ್ರೀನ್ಶಾಟ್ ತೊಗೊಂಬಿಡಿ ಗೈಸ್. SKM bus, even bus ಹೆಸರು ಕೂಡ ಹಾಕಿದ್ದಾರೆ. ಬೆಳಗ್ಗೆ 5:30ಗೆ ಇದೆ ನೋಡಿ ಶಿವಮೊಗ್ಗಗೆ. ರಾತ್ರಿ ಮಧ್ಯರಾತ್ರಿ 1 ಗಂಟೆವರೆಗೂ ಇದೆ. ಎಷ್ಟು ಟೈಮು? 1:10, 1:30ಗೆ ಶ್ರೀ ಮೂಕಾಂಬಿಕೆ, 1:50ಕ್ಕೆ SKMS. SKMS ಈಗ ಹೋಗಿ ಅಲ್ಲಿ ಹಾಲ್ಟ್ ಆಯಿತು ನೋಡಿ. ಮೂಕಾಂಬಿಕೆ ಅಲ್ಲೇ ಇದೆಯಲ್ಲ, ಪಿಂಕ್ ಕಲರ್ ಬಸ್, ಅದೇ ಬಸ್ ಈಗ 1:30ಗೆ ಇರೋದು. ಇಲ್ಲೆಲ್ಲ ಟೈಮಿಂಗ್ಸು ಈ ಸೈಡು ಮಲೆನಾಡಲ್ಲೆಲ್ಲ. ಶೃಂಗೇರಿಯಿಂದ ಹಾಲಂದೂರು, ಶೃಂಗೇರಿಯಿಂದ ತೀರ್ಥಹಳ್ಳಿ ಶಿವಮೊಗ್ಗ, ಈ ರೂಟ್ ಬೇರೆ, ಈ ರೂಟ್ ಬೇರೆ ನೋಡಿ, ಎರಡು ರೂಟಲ್ಲಿದೆ. ಇಷ್ಟೊಂದು ಬಸ್ ಇದೆ, ಪರವಾಗಿಲ್ಲ. ಸಿಂಚು ಅಂತೆ ನೋಡಿ, 1:40ಕ್ಕಿರೋದು. ಇಲ್ಲಿದೆಲ್ಲ ಸಿಂಚು, ಅದೇ. ಶೃಂಗೇರಿಯಿಂದ ಕಳಸ ಹೊರನಾಡಿಗೆ ಬೆಳಗ್ಗೆ 7:40, 8:40, 9:50, 10:30, 1:10, 1:10 ಈಗಿನ ಹೋಗಿದೆ ಬಸ್ಸು. 2:10, 2:50, 4:20. ಕುಂದಾಪುರ ಶೃಂಗೇರಿಯಿಂದ ಉಡುಪಿಗೆ ಮಧ್ಯಾಹ್ನ 3:20ಕ್ಕಿದೆ. ಶೃಂಗೇರಿಯಿಂದ ಕಮ್ಮರಡಿ ಸಂಜೆ 6:15. ಕಾರ್ಕಳ ಮೂಡುಬಿದ್ರೆ ಮಂಗಳೂರು 1:45ಗಿದೆ SNDP ಮಂಗಳೂರಿಗೆ. ಅದು ಬಿಟ್ಟರೆ 2:45, 3:45. ಇದೆಲ್ಲ ಸ್ಕ್ರೀನ್ಶಾಟ್ ತಗೊಳ್ಳಿ, ಝೂಮ್ ಹಾಕೊಂಡು ನೋಡಿ.
ಅಯ್ಯೋ, ಇರೋದೊಂದು ಹೋಟ್ಲು, ಅದನ್ನು ಕ್ಲೋಸ್ ಮಾಡಿಬಿಟ್ರಾ? ಬೇರೆ ಏನಾದ್ರು ಟೈಮ್ ಟೇಬಲ್ ಇದೆಯಾ? ಏನೂ ಇಲ್ಲ ಇಲ್ಲಿ ನೋಡಿ. Ksrtc time table ಇದೆ ನೋಡಿ. ಬೆಳಗ್ಗೆ 6:50ಕ್ಕೆ, 9 ಗಂಟೆ, 11:10, 1 ಗಂಟೆ, 3:15, 3:40, ಸಾಯಂಕಾಲ 7 ಗಂಟೆಗೂ ಇದೆ Ksrtc ಶಿವಮೊಗ್ಗಗೆ. ಉಡುಪಿಗೆ ಈಗ ಲಾಸ್ಟ್ ಹೋಗಿ ಈಗ ಹೋಗ್ತಿದೆ ನೋಡಿ KsrtC, ಅದೇ ಲಾಸ್ಟು. ಮತ್ತು ತೀರ್ಥಹಳ್ಳಿಗೆ 4:45 ಸಾಯಂಕಾಲ, ಇದೇ ಲಾಸ್ಟ್ KsrtC timings. Bengaluru timings ಇಲ್ಲ ಅಲ್ಲ? ಹೌದು, Bengaluru ದು ಟೈಮಿಂಗ್ಸ್ ಹಾಕಿಲ್ಲ, ಎಲ್ಲೂ ಹಾಕಿಲ್ಲ. Bengaluru ಬಸ್ ಕೂಡ ಫುಲ್ ಆಗೋಯ್ತು ಆಲ್ರೆಡಿ, ಈಗ ತಾನೇ ಬಂತಲ್ಲ ನೋಡಿ. ಹಾಸನ ನೋಡಿ ಎಲ್ಲಿ ಫ್ರಂಟ್ವರೆಗೂ ಹೆಂಗೆ ಕೂತಿದ್ದಾರೆ ಎಲ್ಲ. ಇವತ್ತು ಸಂಡೇ, ಎಲ್ಲ ರಜಾ ಮುಗಿಸ್ಕೊಂಡು ಹೊರಡ್ತಾ ಇದ್ದಾರೆ. ನಮ್ಮ Bengaluru ರೈಡರ್ಸ್ ತೋರಿಸ್ತೀನಿ ತಡಿ. ಎಲ್ಲ ರಿಸರ್ವೇಷನ್ಲಿದೆ ಈ ಗಾಡಿಗಳು. ಆನೇಕಲ್ ಡಿಪೋ ಗಾಡಿ ಎಲ್ಲ ಇರುತ್ತೆ ನೋಡಿ. ಇದು Bengaluru ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. B9R ಗಾಡಿ, ಪಕ್ಕ B11R ಅಲ್ಲಂತೂ ಅಲ್ಲ, B9Rೇ ಇರುತ್ತೆ. B9R ಗಾಡಿ Bengaluru ಇಗೆ ನೈಟ್ ಹೊರಡುತ್ತೆ ಇದು. 9 ಗಂಟೆ I think, 8:30ನೋ 9 ಗಂಟೆ ಇರಬೇಕು. ಸೇಮ್ ಚಿಕ್ಕಮಗಳೂರು ರೂಟ್ ಮೇಲೇ. ಬೆಳಗ್ಗೆ 6:30 Bengaluru. ಇನ್ನು ಆನೇಕಲ್ ಡಿಪೋ ಗಾಡಿ ಇದೆ, Ramanagara division Anekal depot, front door bus, Leyland. ಮತ್ತು ಇದು ಅರಸೀಕೆರೆ ಡಿಪೋ, ಚಿಕ್ಕಮಗಳೂರು ಡಿವಿಷನ್ ಅರಸೀಕೆರೆ. ಎಲ್ಲ Bengaluru ರೈಡರ್ಸೇ ಇವರೆಲ್ಲ. ಸಾಯಂಕಾಲನೇ ಸ್ಟಾರ್ಟ್ ಆಗುತ್ತೆ 7 ಗಂಟೆಯಿಂದ. ಕೋಲಾರ ಡಿಪೋದೊಂದು ಇರಬೇಕಲ್ಲ, ಆನೇಕಲ್ ಡಿಪೋ ಇದು ಕೂಡ. ಅಶ್ವಮೇಧ ಮೂರೇನೋ ಅಶ್ವಮೇಧ ಇದೆ ಟೋಟಲ್ ರಿಸರ್ವೇಷನಲ್ಲಿ, ಇಲ್ಲಿ ಎರಡೇ ಇದೆ. Sugama travels route number 21. ಏನು ಎಲ್ಲ ವಯ ತೀರ್ಥಹಳ್ಳಿ ಶಿವಮೊಗ್ಗ ಮೇಲೆ ಹೋಗುತ್ತೋ ಗೊತ್ತಿಲ್ಲ ನನಗೆ. ಕೆಲವೊಂದು ಚಿಕ್ಕಮಗಳೂರು ರೂಟಲ್ಲೂ ಹೋಗುತ್ತೆ, ಕೆಲವೊಂದು ನಮ್ಮದು ಯಾವುದದು ಹರಿಹರಪುರ ಆ ರೂಟಲ್ಲೂ ಹೋಗೋ ಬಸ್ಸುಗಳು ಇರುತ್ತೆ. ಸುಗಮ ಟ್ರಾವೆಲ್ಸು ಇದು ಯಾವುದು? ಇದು ಸುಗಮ ಹೊಸ ಬಸ್ಗಳು ನೋಡಿ. ಇದು ಸಟ್ಲೈಜ್ ಬಿಲ್ಟು ಹೊಸ ಬಸ್ ಇದು ಸುಗಮದು, ನಾನ್ AC bus ಇದು ಸುಗಮ. ಏನೆಲ್ಲ ಬರೀ ಸುಗಮದವರೇ ಇದ್ದಾರೆ. ಇದು ಸುಗಮನೇ, ಪ್ರಕಾಶ್ ಬಿಲ್ಟ್. ಇದು ನೋಡಿ, ಇದು 1.75 ಗಾಡಿ ಇದು ಶಿವಮೊಗ್ಗದು SKMS. ಇಲ್ಲಿದೆ ಸಕಲೇಶ್ಪುರ ಡಿಪೋ ಇದೆ ನೋಡಿ, ಶೃಂಗೇರಿ Bengaluru, ಚಿಕ್ಕಮಗಳೂರು ಡಿವಿಷನ್ ಸಕಲೇಶ್ಪುರ ಡಿಪೋ. ಶೃಂಗೇರಿ, ಜಯಪುರ, ಬಾಳೆಹೊನ್ನೂರು, ಆಲ್ದೂರು, ಚಿಕ್ಕಮಗಳೂರು, ಬೇಲೂರು, ಹಾಸನ, ಚನ್ನರಾಯಪಟ್ಟಣ, ಕುಣಿಗಲ್, Bengaluru. ಇನ್ನು ಇದು ಕಾವೇರಿ ಟ್ರಾವೆಲ್ಸು.
ವೀರಾ ಬಿಲ್ಟ್ ಇದು. ನಾರಾಯಣಮ್ಮ, ಮಾರಪ್ಪ ರೆಡ್ಡಿ ಮತ್ತು ಮಕ್ಕಳು, ಕಾವೇರಿ ಟ್ರಾವೆಲ್ಸ್. ಇದಿಷ್ಟು ನೋಡಿ ಶೃಂಗೇರಿ ಬಸ್ ಸ್ಟ್ಯಾಂಡ್. ಈಗ ಇದು ಲಾಸ್ಟ್ ಗಾಡಿ ಇದು ಉಡುಪಿಗೆ. KsrtC ನಿಮ್ಮದು ಯಾವುದು ಆಗುಂಬೆ ರೂಟಲ್ಲಿ ಹೋಗೋದು. 1:30 ಗಾಡಿ, ಬೆಳಗ್ಗೆ 7, 9, 1:30 ಇರಬೇಕು. ನಾನು ಅವಾಗ ನೋಡ್ಸಿದ್ನಲ್ಲ, ಡೈಲಿ 3 ಸರ್ವಿಸ್ ಅಷ್ಟೇ ಇರೋದು. ಬಸ್ ಸ್ಟ್ಯಾಂಡಿಂದ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು, ವಾಕೇಬಲ್ ಡಿಸ್ಟೆನ್ಸ್, ಬಟ್ ಬಿಸಿಲು ಇರೋದ್ರಿಂದ ಆಟೋದಲ್ಲಿ ಹೋಗ್ತಾ ಇದ್ದೀನಿ. 10 ಮಿನಿಟ್ಸ್ ವಾಕ್ ಅಷ್ಟೇ ಬಸ್ ಸ್ಟ್ಯಾಂಡಿಂದ ಟೆಂಪಲ್ಲು. ಶಾರದಾ ಪೀಠ ಹೇಳಿದ 10 ಮಿನಿಟ್ಸ್ ಅಷ್ಟೇ ವಾಕೇಬಲ್ ಡಿಸ್ಟೆನ್ಸು, ಬಸ್ ಸ್ಟ್ಯಾಂಡಿಂದ ಬರ್ಬೋದು ನೀವು. ಬಟ್ ಹೆವಿ ಬಿಸಿಲಿಂದ ನಾನು ಆಟೋದಲ್ಲಿ ಬಂದೆ. ಬೆಟರ್ ಅಂಬ್ರೆಲ್ಲ ಕ್ಯಾರಿ ಮಾಡಿ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲು. ನಿಮಗೆ ಗೊತ್ತು, ಈ ಮಲೆನಾಡು ರೀಜನಲ್ಲಿ ಸಮ್ಮರಲ್ಲಿ ಅಷ್ಟೇ ಬಿಸಿಲಿರುತ್ತೆ, ಕೋಲ್ಡಲ್ಲಿ ಅಷ್ಟೇ ಕೋಲ್ಡ್ ಇರುತ್ತೆ. ಗೋಪುರ ನೋಡಿ, ಶ್ರೀ ಶ್ರೀ ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನಂ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠ ಶೃಂಗೇರಿ. ಬನ್ನಿ ಒಳಗೆ ಹೋಗೋಣ. ಚಪ್ಪಲ್ ಸ್ಟ್ಯಾಂಡಲ್ಲಿದೆ, ಅಲ್ಲಿದೆ ಅಲ್ಲ ನೋಡಿ. ಬಸ್ ಸ್ಟ್ಯಾಂಡಿಂದ ಹಿಂಗೆ ಹೋಗುತ್ತೆ. ದೇವಸ್ಥಾನ ಮುಂದೆ ಬಂದ್ಬಿಟ್ಟು ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ರೈವೇಟ್ ಬಸ್ ಆಗಲಿ ಯಾವುದೇ ಆಗಿರಲಿ ಆಲ್ಮೋಸ್ಟ್ ಹಿಂಗೆ ಬಂದ್ಬಿಟ್ಟು ಇಲ್ಲೊಂದು ಪಿಕಪ್ ಇದೆ, ಇಲ್ಲೂ ಜನ ಹತ್ತಿಸ್ಕೊಂಡು ಹೋಗ್ತಾರೆ ನೋಡಿ. ಅದು ಹಾಸನ್ ಗಾಡಿ, ಅದು ಎಷ್ಟು ರಶ್ ಇತ್ತಲ್ಲ ಅದೇ ಬಸ್ಸೇ. ಇಲ್ಲಂತೂ ಸೀಟ್ ಸಿಗಲ್ಲ ಬಿಡಿ, ಬಸ್ ಸ್ಟ್ಯಾಂಡ್ಗೆ ಹೋಗೋದೇ ಬೆಟರ್. ಬನ್ನಿ ದೇವಸ್ಥಾನ ಒಳಗೆ ಎಂಟ್ರಿ ಕೊಡೋಣ. ಇಲ್ಲೇ ಇರೋದು ಟೆಂಪಲ್ಲು ಶಾರದಾಂಬೆ. ಆ್ಯಂಡ್ ಸಣ್ಣ ಸಣ್ಣ ಮಕ್ಕಳು ಇರ್ತಾರಲ್ಲ, ಅಂದರೆ ಅಕ್ಷರಾಭ್ಯಾಸ ತುಂಬ ನಡೆಯುತ್ತೆ ಇಲ್ಲಿ. ಈ ಕಡೆ ವಿದ್ಯೆ ಶಾರದೆ ಸರಸ್ವತಿ ಎಲ್ಲ ಅಲ್ಲ, ಅದಕ್ಕೋಸ್ಕರ ಅಕ್ಷರಾಭ್ಯಾಸ ತುಂಬ ನಡೆಯುತ್ತೆ ಇಲ್ಲಿ. ಬಿಸಿಲಿಗೆ ಅಂತ ಹಾಕೋರ ಇಲ್ಲಿ. ಇಲ್ಲೂ ಎಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಹೋಮ ಎಲ್ಲ ನಡೆಯುತ್ತೆ. ಏನು ಬಿಸಿಲು ಗುರು ಇದು, ಕಲ್ಲು ಗ್ರಾನೈಟ್ದು.
ಅಲ್ಲಿದೆ ನೋಡಿ ಟೆಂಪಲ್. ಸೇವೆ ಯಾವ್ದಾದ್ರು ಪೂಜೆ ಮಾಡ್ಸೋಣ ಅಂತ ತೊಗೊಂಡೆ, ಯಾವುದು ಪೂಜೆ ಮಾಡುತ್ತಿಲ್ವಂತೆ ದೇವಸ್ಥಾನದಲ್ಲಿ, ಜಸ್ಟ್ ಪ್ರಸಾದ ಅಷ್ಟೇ. ಸೊ ಶ್ರೀ ಶಾರದಾ ಮತ್ತು ಶಕ್ತಿ ಗಣಪತಿ ಪ್ರಸಾದ, ಕೊಕೊನಟ್ ಬರ್ಫಿ ಬರುತ್ತೆ ನಂಗೆ ಗೊತ್ತಿರಂಗೆ, ಅದರದ್ದೇ ಇರಬೇಕಿದು. ಶಾರದಾಂಬ ಸನ್ನಿಧಿ ದರ್ಶನ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ. ದರ್ಶನ ಆಯಿತು, ಒಳಗಂತೂ ಫೋನ್ಸ್ ಅಲೋ ಇಲ್ಲ, ಹೆಂಗೆ ಕ್ಲೋಸ್ ಆಗೋಯ್ತು ಆಲ್ರೆಡಿ. ಎಲ್ಲ ಓಡ್ತವ್ರೆ, ಯಾಕೆ ಹೇಳಿ? ಗ್ರನೈಟ್ ಬೆಂಕಿ ಬೆಂಕಿ ಸುಡ್ದಂಗೆ ಸುಡ್ತಾ ಇದೆ ಕಾಲಂತೂ. ಲಿಟ್ರಲಿ ನಾನು ನಿಲ್ಲಕ್ಕಾಯ್ತಾ ಇಲ್ಲ. ಈ ವೈಟ್ ಪ್ಯಾಚ್ ಏನಿದೆ ಪೇಂಟು ಅಲ್ಲಿ ನಡಿಬೇಕು ಯಾವತ್ತು, ಯಾಕಂದರೆ ವೈಟು ಅಟ್ರಾಕ್ಟ್ ಆಗಲ್ಲ ಬಿಸಿಲಿಗೆ. ನೋಡಿ ಇಲ್ಲಿ ಸುಡ್ತಿಲ್ಲ ಅಷ್ಟು. ವಿದ್ಯಾಶಂಕರ ಟೆಂಪಲ್ ಇದು. ನಿಯರ್ಲಿ 683 ಇಯರ್ಸ್ ಆಗಿದೆ ಇದು ಟೆಂಪಲ್ನ ಕಟ್ಟಿಸಿ. ಒಂದು ವಿಶೇಷ ತೋರಿಸ್ತೀನಿ ನೋಡಿ, ಕೆತ್ತನೆ ಈಗಿನ ಜನ್ರೇಷನ್ ಆಗಿನ ಜನ್ರೇಷನ್ಗೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ನೀವು ಬೇಲೂರು ಹಳೆಬೀಡಲ್ಲೆಲ್ಲ ನೋಡಿರ್ತೀರ, ಬಟ್ ಇದು ನೋಡಿದು ಬಳೆ ಅಲ್ಲಿ ಲಿಟ್ರಲಿ ಒಳಗಡೆ ಅದು ಹೆಂಗೆ ಕೆತ್ತಿರ್ಬೋದು ಅಂತ ಯೋಚನೆ ಮಾಡಿ. ಇಲ್ಲಿ ಎಲ್ಲ ಇದೆ ನೋಡಿ. ಮತ್ತು ಈ ಸೈಡ್ ಬಂದರೆ ತುಂಗಾ ರಿವರ್ ಇದು. ನೀರಿಲ್ಲ, ಮುಂಚೆ ಮಳೆಗಾಲ ಬಂದಾಗ ತುಂಬ ಹರಿಯುತ್ತೆ. ಎಸ್ಪೆಷಲಿ ಕ್ಯಾಟ್ ಫಿಶ್ ಗೊತ್ತಾ, ತುಂಬ ಇದೆ ಇಲ್ಲಿ. ಚಿಕ್ಕವನಿದ್ದಾಗ ಬರ್ತಿದ್ನಲ್ಲ ಅವಾಗೆಲ್ಲ ಮಂಡಕ್ಕಿ ಪೂರಿ ಎಲ್ಲ ಹಾಕಿ ನೆನಪಿದೆ. 683 ಇಯರ್ಸ್ ಆಗಿದೆ ನೋಡಿ. ಅಲೋ ಇಲ್ಲ ಅನಿಸುತ್ತೆ ನೋಡಿ. ಇಲ್ಲಿ ಕೆಳಗೆ ಹೋದರೆ ಫಿಶಸ್ ಸಿಗುತ್ತೆ, ಎಲ್ಲ ಪುರಿ ಹಾಕ್ತಿದ್ದಾರೆ ನೋಡಿ. ಕಮ್ಮಿ ನೀರು ಕಮ್ಮಿ ಇದೆ, ಗೊತ್ತಿಲ್ಲ ಮೀನುಗಳಿದಾವೋ ಇಲ್ವೋ. ಎಷ್ಟು ನೀರು ಕಮ್ಮಿ ಇದೆ ನೋಡಿ. ಅಲ್ಲಿ ಫಿಶಸ್ ಇದೆ ನೋಡಿ, ಅಲ್ಲಿ ಕಾಣ್ತಿದೆಯಾ ಅಲ್ಲಿ ನೋಡಿ ಗೈಸ್, ಇಲ್ಲಿ ಕಾಣುತ್ತೆ ನಿಮಗೆ ಫಿಶಸ್.
ಅಕ್ಕ ಮೀನು ಮೀನ್ ನೋಡಂಬ. ಹತ್ತತಿ ಹತ್ತು ಕಾಣ್ತತಿ. ದೊಡ್ಡ.
ಲಿಟ್ರಲಿ ಎಷ್ಟಿದಾವೆ ನೋಡಿ. ಭೋಜನಾಲಯಕ್ಕೆ ಹೋಗ್ತೀನಿ ಪ್ರಸಾದಕ್ಕೆ, ಅನ್ನ ಪ್ರಸಾದಕ್ಕೆ. ಮಾರ್ನಿಂಗ್ 6 AM evening 2 ಮಧ್ಯಾಹ್ನ 2 ಗಂಟೆವರೆಗೂ ಇರುತ್ತೆ ಟೆಂಪಲ್ಲು. ಮತ್ತು 4 o'clock open, night 9 o'clockವರೆಗೂ ಇರುತ್ತೆ. ಅನ್ನ ಪ್ರಸಾದ ಟೈಮಿಂಗ್ ಬಂದ್ಬಿಟ್ಟು 12:15ಇಂದ 2:30ವರೆಗೂ ಮಧ್ಯಾಹ್ನ. ನೈಟು ಕನ್ಫ್ಯೂಷನ್ ಇದೆ ನನಗೆ.
15 ಮಿನಿಟ್ಸ್ ಇದೆ. ಏ ಇಲ್ಲ, ಈಗ 2 o'clock. Temple close ಆಗಿದೆ ಆಲ್ರೆಡಿ. ಗೈಸ್, ದರ್ಶನ ಆಯಿತು, ಇವನ್ ಅನ್ನ ಪ್ರಸಾದ ಕೂಡ ಆಯಿತು. ಹೊರಟಿದ್ದೀನಿ ಬಸ್ ಸ್ಟ್ಯಾಂಡ್ಗೆ. ಟೈಮ್ ಬಂದ್ಬಿಟ್ಟು 2:24. ಇವನ್ ಅನ್ನ ಪ್ರಸಾದ ಕೂಡ ಕ್ಲೋಸ್ ಆಗುತ್ತೆ ಈಗ. ಮತ್ತೆ ಆಟೋಲ್ಲಿ ಹೋಗ್ತೀನಿ. ಸಿಕ್ಕಾಪಟ್ಟೆ ಬಿಸಿಲು. ಒಳಗಡೆ ಚಪ್ಪಲಿ ಅಲೋ ಇಲ್ಲದೆ ಇರೋದಕ್ಕೆ ಒಳಗಡೆ ನಡೆಯೋಕ್ಕೆ ಆಯ್ತಾ ಇಲ್ಲ, ಸುಡ್ತಿದೆ ಹಂಗೆ.